ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Gsp Colours channel. ಸರ್ಕಾರದ ಕಡೆಯಿಂದ ಬರ ಪರಿಹಾರ ಹಣವನ್ನು ಮೇ 6ರಂದು ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ DBTಯ ಮೂಲಕ ವರ್ಗಾವಣೆ ಮಾಡಲು ಶುರುನ ಮಾಡಿದ್ರು. ಸೊ ಹಾಗೆ ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೂ ಕೂಡ DBTಯ ಮೂಲಕ ಬರ ಪರಿಹಾರದ ಕಡೆಯಿಂದ ಹಣ ಜಮಾ ಆಗ್ತಾ ಇತ್ತು ಅಂತ ಹೇಳ್ಬೋದು. ಸೊ ಆದರೆ ಕೆಲವು ರೈತರ ಒಂದು ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಹಣ ಬಂದಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡೋದ್ರ ಮೂಲಕ ಮಾಹಿತಿನ ಕೇಳ್ತಾ ಇದ್ದಾರೆ. ಸೊ ಅದರಿಂದಾಗಿ ನಿಮ್ಮ ಒಂದು ಪಹಣಿಯಲ್ಲಿರುವಂಥ ಸರ್ವೆ ನಂಬರ್ ಮೂಲಕ ಅಥವಾ ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ ಮೂಲಕ ಯಾವ ರೀತಿಯಾಗಿ ಸರಿಯಾಗಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Gsp Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೇ ಲೈಕ್ ಮಾಡಿ. Gsp Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗಿರುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಒಂದು ಯೋಜನೆಗಳ ಮಾಹಿತಿಗಳನ್ನ ನಮ್ಮ ಒಂದು ಚಾನಲಿಂದ ನೀವು ಪಡೆದುಕೊಳ್ಳಬಹುದು. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬರ ಪರಿಹಾರದ ಕಡೆಯಿಂದ ಮೇ 6ರಂದು ಎಲ್ಲ ಒಂದು ರೈತರ ಬ್ಯಾಂಕ್ ಅಕೌಂಟ್ಗೆ ಹಣ ವರ್ಗಾವಣೆಯಾಗಲು ಶುರು ಆಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಆದರೆ ಕೆಲವು ರೈತರ ಬ್ಯಾಂಕ್ ಅಕೌಂಟ್ಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಹಣ ಬಂದಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡುವುದರ ಮೂಲಕ ತುಂಬ ಜನ ಮಾಹಿತಿನ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ನಿಮಗೆ ಸರಿಯಾಗಿ ಯಾವ ರೀತಿಯಾಗಿ ನಿಮ್ಮ ಒಂದು ಹೊಲದ ಅಥವಾ ನಿಮ್ಮ ಒಂದು ಜಾಗದ ಸರ್ವೆ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಯಾವ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲೇದಾಗಿ ನಿಮ್ಮ ಒಂದು ಫೋನಿನ ಮುಖಾಂತರನೇ ಈ ಒಂದು ಪ್ರೊಸೀಜರ್ನ ಮಾಡ್ಬೋದು ಅಥವಾ ಪ್ರಕ್ರಿಯೆನ ಮಾಡ್ಬೋದಾಗಿರುತ್ತೆ. ಸೊ ನೀವು ಯಾವುದೇ ಒಂದು ಕಚೇರಿಗೆ ಅಥವಾ ಯಾವುದೇ ಒಂದು ಕೇಂದ್ರಗಳಿಗೆ ಭೇಟಿ ನೀಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಫೋನಿನ ಮುಖಾಂತರನೇ ಸ್ಟೇಟಸ್ನ ಚೆಕ್ ಮಾಡ್ಕೋಬಹುದು. ಅದು ಯಾವ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ ಕಾಣ್ತಿರುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಿಮಗೆ ಎರಡು ಭಾಷೆಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ kannada ಇದೆ, ಜೊತೆಗೆ ಇಂಗ್ಲಿಷ್ ಇದೆ. ಸೊ ಇದರಲ್ಲಿ ಯಾವುದು ನಿಮಗೆ ಸೂಕ್ತನೋ ಅದನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ನೀವು ಮುಂದುವರಿಸಬಹುದಾಗಿರುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದ್ರೆ ನೋಡಬಹುದು, ಇಲ್ಲಿ ನಿಮಗೆ ಕಾಣ್ತದೆ ಪರಿಹಾರ ಪೇಮೆಂಟ್ ರಿಪೋರ್ಟ್ಸ್ ಅಲ್ಲಿ ಮೊದಲನೇದಾಗಿರುವಂತದ್ದು ನ್ಯೂ ರಿಪೋರ್ಟ್ ಅಂತ ಇದೆ, ಅಂದ್ರೆ ಹೊಸ ಒಂದು ರಿಪೋರ್ಟ್ ಆಗಿರುತ್ತೆ. ಇಲ್ಲಿ 2023 ಖರೀಫ್ ಡ್ರೌಟ್ ಸೀಸನ್ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿರುವಂತಹ ಮತ್ತೊಂದು ಪೇಜ್ ಇಲ್ಲಿ ಓಪನ್ ಆಗಿರುತ್ತೆ. ಇಲ್ಲಿ ಇಯರ್ ವರ್ಷ ಅಂತ ಇರುತ್ತೆ, ಸೀಸನ್ ಋತು ಅಂತ ಇರುತ್ತೆ, ಕೆಲಾಮಿಟಿ ಟೈಪ್ ವಿಪತ್ತಿನ ವಿಧ ಅಂತ ಬಂದಿರುತ್ತೆ. ಇಲ್ಲಿ ಸೆಲೆಕ್ಟ್ ಇಯರ್ ಅಲ್ಲಿ ನೀವು 2023 2024ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸೀಸನ್ ಇರುವಂತದ್ದು ನೀವು ಖರೀಫ್ ಅಂತ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಖರೀಫ್ ಅಂತ ಹೇಳಿದ್ರೆ ಮುಂಗಾರು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಕೆಲಾಮಿಟಿ ಟೈಪ್ ಅಂತ ಬಂದಿರುತ್ತೆ. ಸೊ ಕೆಲಾಮಿಟಿ ಟೈಪ್ ನ ಆಯ್ಕೆ ಮಾಡ್ಕೊಳ್ಳಿ. ಡ್ರೌಟ್ ಅಂತ ಇದೆ, ಅಂದ್ರೆ ಬರ ಅಂತ ಹೇಳ್ತಾರೆ. ಸೊ ಇದನ್ನ ನೀವು ಆಯ್ಕೆ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ಕಾಣ್ತಾ ನೋಡಬಹುದು ಗೆಟ್ ಡಾಟಾ ಅಂತ ಇದೆ, ಹುಡುಕು ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸರ್ಚ್ ಬೈ ಅಂತ ಬಂದಿದೆ ನೋಡಬಹುದು. ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಇಂದ ನೀವು ಸರ್ಚ್ ಮಾಡಿರ್ತಾರೆ, ಜೊತೆಗೆ ಇಲ್ಲಿ ಮೊಬೈಲ್ ನಂಬರ್ ಇಂದನೂ ಸರ್ಚ್ ಮಾಡಿರ್ತಾರೆ. ಸೊ ನಿಮಗೆ ಒಂದು ಯಾವುದೇ ರೀತಿಯಾದಂಥ ಡಾಟಾ ಬಂದಿರಲ್ಲ. ಸೊ ಅದರಿಂದಾಗಿ ನೀವು ಒಂದು ಸಾರಿ ಸರ್ವೆ ನಂಬರ್ ಇಂದ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಸರ್ವೆ ನಂಬರ್ ಇಂದ ನೀವು ಚೆಕ್ ಮಾಡ್ಕೊಂಡ್ರೆ ಎಲ್ಲ ಒಂದು ವಿವರಗಳು ಇಲ್ಲಿ ಸರಿಯಾಗಿ ಬರುತ್ತೆ ಅಂತ ಹೇಳ್ಬೋದು.
ಸರ್ಚ್ ಬೈ ಸರ್ವೆ ನಂಬರ್ ಅಂತ ಬಂದಿದೆ. ಸರ್ವೆ ನಂಬರ್ ಮೂಲಕ ಹುಡುಕಿ ಅಂತ ಕೊಟ್ಟಿದ್ದಾರೆ ನೋಡಬಹುದು. ಸೊ ಇಲ್ಲಿ ಜಿಲ್ಲೆ ಅಂತಿದೆ ಮೊದಲಾಗಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳು ಇಲ್ಲಿ ಬಂದಿರುತ್ತೆ. ಸೊ ನಿಮ್ಮ ಒಂದು ಜಿಲ್ಲೆ ಯಾವುದಾಗಿರುತ್ತೋ ಆ ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇರುವಂಥದ್ದು ತಾಲೂಕು ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಮ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇರುವಂಥದ್ದು ಹೋಬಳಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಮುಖ್ಯವಾಗಿರುವಂಥದ್ದು ವಿಲೇಜ್ ಅಥವಾ ಗ್ರಾಮ ಅಂತ ಕೊಟ್ಟಿದ್ದಾರೆ ನೋಡಬಹುದು. ಸೊ ನಿಮ್ಮ ಒಂದು ಊರು ಅಥವಾ ವಿಲೇಜ್ನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇರುವಂಥದ್ದು ಸರ್ವೆ ನಂಬರ್ ಅಂತ ಕೊಟ್ಟಿರ್ತಾರೆ. ಅಂದ್ರೆ ನಿಮ್ಮ ಒಂದು ಪಹಣಿಯಲ್ಲಿ ಯಾವ ರೀತಿಯಾಗಿ ಸರ್ವೆ ನಂಬರ್ ಇರುತ್ತೋ ಸೊ ಅದೇ ರೀತಿಯಾಗಿ ನೀವು ಸರ್ವೆ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ, ಪಹಣಿ ಅಥವಾ RTCಯಲ್ಲಿ ಇರುವಂಥ ಸರ್ವೆ ನಂಬರ್ನ. ನೆಕ್ಸ್ಟ್ ಇಲ್ಲಿ ಸರ್ನಾಯಕ್ ಅಂತ ಕೊಟ್ಟಿದ್ದಾರೆ. ಸೊ ಸರ್ನಾಯಕ್ನ ಸರಿಯಾಗಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇರುವಂಥದ್ದು ಇಸ್ಸಾ ನಂಬರ್ ಅಂತ ಕೊಟ್ಟಿರ್ತಾರೆ. ಇದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಸರ್ನಾಯಕ್ ಜೊತೆಗೆ ಇಲ್ಲಿ ಇಸ್ಸಾ ನಂಬರ್ ಅಂತ ಇರುತ್ತೆ. ಸೊ ನಿಮ್ಮ ಪಹಣಿಯಲ್ಲಿ ಯಾವ ರೀತಿಯಾಗಿರುತ್ತೋ ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನೋಡಬಹುದು ಫೆಕ್ಸ್ ಅಂತ ಇದೆ ನೋಡಬಹುದು. ಅಂದ್ರೆ ಪಡೆಯಿರಿ ಅಂತ ಬಂದಿರುತ್ತೆ. ಅಂದ್ರೆ ಮಾಹಿತಿಗಳನ್ನ ನೀವು ಪಡಿಬೋದಾಗಿರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ವಿವರಗಳು ಇಲ್ಲಿ ಓಪನ್ ಆಗಿರುತ್ತೆ ನೋಡಬಹುದು. ಆಧಾರ್ ಸಂಖ್ಯೆ ಕೊನೆಯ 4 ಅಂಕೆಗಳು ಅಂತ ಕೊಟ್ಟಿದ್ದಾರೆ. ಸೊ ಅಂದ್ರೆ ಇಲ್ಲಿ ನಿಮ್ಮ ಒಂದು ಪಹಣಿಯಲ್ಲಿ ಎಷ್ಟು ಜನರ ಒಂದು ರೈತರ ಹೆಸರು ಇರುತ್ತೋ ಸೊ ಆ ಒಂದು ರೈತರ ಹೆಸರು ಇಲ್ಲಿ ಬಂದಿರುತ್ತೆ ಅಂತ ಹೇಳ್ಬೋದು. ನಿಮ್ಮ ಒಂದು ಪಹಣಿಯಲ್ಲಿ ಇರುವಂತ ಅಥವಾ RTCಯಲ್ಲಿ ಇರುವಂತ ರೈತರ ಹೆಸರು ಆಗಿರುತ್ತೆ ಸ್ನೇಹಿತರೆ. ಸೊ ನಿಮ್ಮ ಒಂದು ಹೆಸರನ್ನ ಇಲ್ಲಿ ಸರಿಯಾಗಿ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಸೊ ಇಲ್ಲಿ ಹೆಸರು ಬಂದಿರಲ್ಲ, ಡೈರೆಕ್ಟ್ ಆಗಿ ಆಧಾರ್ ನಂಬರ್ ಬಂದಿರುತ್ತೆ. ಆಧಾರ್ನ ಕೊನೆಯ 4 ನಂಬರ್ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಸರಿಯಾಗಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಏನಾದರೂ ಇಲ್ಲಿ ನೀವು ಏನಾದರೂ ತಪ್ಪಾಗಿ ಆಯ್ಕೆ ಮಾಡ್ಕೊಂಡ್ರೆ ಸೊ ಬೇರೆಯವರ ಒಂದು ನೀವು ಡೀಟೇಲ್ಸ್ನ ನೋಡಬಹುದಾಗಿರುತ್ತೆ. ಸೊ ಅದರಿಂದಾಗಿ ಇಲ್ಲಿ ಸರಿಯಾಗಿ ನಿಮ್ಮ ಒಂದು ಆಧಾರ್ ಸಂಖ್ಯೆಯ ಕೊನೆಯ 4 ಸಂಖ್ಯೆನ ನೀವು ಗಮನಿಸಿ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಸೆಲೆಕ್ಟ್ ಅಂತಿದೆ ನೋಡಬಹುದು. ಜೊತೆಗೆ ಇಲ್ಲಿ ಫಾರ್ಮರ್ ID ಅಂತ ಕೊಟ್ಟಿದ್ದಾರೆ, ರೈತರ ಗುರುತಿನ ಸಂಖ್ಯೆ ಅಂತ ಕೊಟ್ಟಿರ್ತಾರೆ. ಸೊ ನಿಮಗೆ ಏನಾದರೂ ಫಾರ್ಮರ್ ID ಅಥವಾ FID ಏನಾದರೂ ಗೊತ್ತಿತ್ತು ಅಂತಂದ್ರೆ ಆ ಒಂದು FID ಮುಂದೆ ನೀವು ಆಯ್ಕೆನ ಮಾಡ್ಕೋಬಹುದಾಗಿರುತ್ತೆ. ಇಲ್ಲಿ ಆಯ್ಕೆ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದೀನಿ ನೋಡಬಹುದು. ಸೊ ಇಲ್ಲಿ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ ನಂತರ ಸಂದಾಯದ ವಿವರಗಳು ಅಥವಾ ಪೇಮೆಂಟ್ ಡೀಟೇಲ್ಸ್ ಅಂತ ಬಂದಿದೆ. ಕ್ರಮ ಸಂಖ್ಯೆ 1 ಅಂತ ಕೊಟ್ಟಿದ್ದಾರೆ ನೋಡಬಹುದು. ಸೊ ಇದು ಮೊದಲನೇ ಕಂತಿನಲ್ಲಿ ರಾಜ್ಯ ಸರ್ಕಾರದಿಂದ ಬರ ಪರಿಹಾರವನ್ನ ಬಿಡುಗಡೆ ಮಾಡಲಾಗಿತ್ತು. ಅದು 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿತ್ತು. ಸೊ ಆ ಒಂದು ದಿನಾಂಕ ಕೂಡ ಕೊಟ್ಟಿದ್ದಾರೆ, ಯಾವ ಒಂದು ದಿನಾಂಕದಂದು ರೈತರ ಬ್ಯಾಂಕ್ ಅಕೌಂಟಿಗೆ ಮೊದಲನೇ ಕಂತಿನಲ್ಲಿ ಹಣ ಜಮಾಗಿತ್ತು ಅಂತ ಹೇಳಿದ್ರೆ ಸೊ 7/2/2024 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡ್ರೌಟ್ ಅಂತ ಕೊಟ್ಟಿದ್ದಾರೆ ನೋಡಬಹುದು. ಅಂದ್ರೆ ಬರ ಪರಿಹಾರವಾಗಿ 2000 ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರದಿಂದ ಮೊದಲನೇ ಕಂತಿನಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಸೊ ಅದೇ ರೀತಿಯಾಗಿ ಮೇ 6ರಂದು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿರುವಂತಹ ಬರ ಪರಿಹಾರದ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಜಮಾ ಆಗಿರಲಿಲ್ಲ ಅಂತಂದ್ರೆ ಸ್ಟೇಟಸ್ನ ಈ ರೀತಿಯಾಗಿ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಬಹುದು ಪರಿಹಾರ ನಮೂದಿನ ವಿವರಗಳು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಮೇ 6ರಂದು ಕೇಂದ್ರ ಸರ್ಕಾರದಿಂದ ರಿಲೀಸ್ ಆಗಿರುವಂತಹ ಒಂದು ಬರ ಪರಿಹಾರದ ಸ್ಥಿತಿನ ಇಲ್ಲಿ ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಆದ್ರೆ ಇಲ್ಲಿ ಎಷ್ಟು ಹಣ ಜಮಾ ಆಗಿದೆ ಅಂತ ಇನ್ನೂವರೆಗೂ ಅಪ್ಡೇಟ್ ಆಗಿಲ್ಲ. ಸೊ ನೀವು ವೆಯ್ಟ್ ಮಾಡಬೇಕಾಗಿರುತ್ತೆ. ನಿಮಗೆ ಹಣ ಇನ್ನೂವರೆಗೂ ಬಂದಿರಲಿಲ್ಲ ಅಂತಂದ್ರೆ ಸೊ ಈ ರೀತಿಯಾಗಿ ಏನಾದರೂ ಒಂದು ಸ್ಟೇಟಸ್ ಇಲ್ಲಿ ಓಪನ್ ಆಗಿತ್ತು ಅಂತಂದ್ರೆ ನೋಡಬಹುದು ಸೀರಿಯಲ್ ನಂಬರ್ ಇದೆ, ಜೊತೆಗೆ ಇಲ್ಲಿ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಒಂದು ನಿಮ್ಮ ಒಂದು ಜಿಲ್ಲೆಯ ಹೆಸರಿರುತ್ತೆ, ತಾಲೂಕು ಹೆಸರಿರುತ್ತೆ, ಹೋಬಳಿ ಹೆಸರಿರುತ್ತೆ, ಗ್ರಾಮದ ಹೆಸರು ಕೂಡ ಇರುತ್ತೆ. ಸೊ ಮುಖ್ಯವಾಗಿ ನಿಮ್ಮ ಒಂದು ಸರ್ವೆ ನಂಬರ್ ಕೂಡ ಇಲ್ಲಿರುತ್ತೆ ನೋಡಬಹುದು. ಇಲ್ಲಿ ನಿಮಗೆ ಬೆಳೆಯ ಹೆಸರು ಕೂಡ ಇರುತ್ತೆ. ನಿಮ್ಮ ಒಂದು ಜಮೀನಲ್ಲಿ ಹಾಕಿರುವಂತಹ ಬೆಳೆಯ ಹೆಸರು ಯಾವ್ದಿರುತ್ತೋ ಅಂತ ಒಂದ್ಸರಿ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು.
ಬೆಳೆಯ ವಿಧ ಅಂತ ಇದೆ ನೋಡಬಹುದು. ಸೊ ಇಲ್ಲಿ ಎಲ್ಲ ವಿಧಗಳು ಮತ್ತೆ ಜೊತೆಗೆ ಎಲ್ಲ ವಿವರಗಳು ಬಂದಿರುತ್ತೆ. ಇಲ್ಲಿ ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಭೂಮಿಯ ಸುತ್ತಳತೆ ಅಥವಾ ನಿಮ್ಮ ಒಂದು ಭೂಮಿಯ ವಿಸ್ತೀರ್ಣ ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಎಷ್ಟು ಎಕರೆ ಇದೆ, ಜೊತೆಗೆ ಇಲ್ಲಿ ಎಷ್ಟು ಗುಂಟೆ ಇದೆ ಅಂತ ಇಲ್ಲಿ ಒಂದು ಸ್ಟೇಟಸ್ ಬಂದಿರುತ್ತೆ, ಚೆಕ್ ಮಾಡ್ಕೋಬಹುದು. ಮುಖ್ಯವಾಗಿರುವಂತದ್ದು ಸ್ಥಿತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊನೆಯದಾಗಿರುವಂತದ್ದು ಅಂದ್ರೆ ಹಣ ಬಂದಿರುವಂತಹ ಸ್ಥಿತಿ ಅಥವಾ ಹಣ ಸಂದಾಯ ಆಗಿರುವಂತಹ ಒಂದು ಸ್ಥಿತಿನ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಆದ್ರೆ ಇಲ್ಲಿ ಅಪ್ಡೇಟ್ ಆಗಿಲ್ಲ. ಈ ರೀತಿಯಾಗಿ ನಿಮ್ಮ ಒಂದು ಸ್ಟೇಟಸ್ ತೋರಿಸ್ತಾ ಇತ್ತು. ನೀವು ಫೋನಿನಲ್ಲಿ ಚೆಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ತೋರಿಸ್ತಾ ಇತ್ತು ಅಂತಂದ್ರೆ ಇಲ್ಲಿ ಎಷ್ಟು ಹಣ ಬಂದಿದೆ ಅಂತ ನಿಮಗೆ ಅಪ್ಡೇಟ್ ಆಗಿಲ್ಲ ಸ್ನೇಹಿತರೆ. ಸೊ ಇದರಿಂದಾಗಿ ನಿಮಗೆ ಬರ ಪರಿಹಾರದ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿರುವಂತಹ ಹಣ ಬರುತ್ತೋ ಇಲ್ವೋ ಅಂತ ಕೇಳಿದ್ರೆ ನಿಮಗೆ ಖಂಡಿತವಾಗಿ ಬರ ಪರಿಹಾರದ ಕಡೆಯಿಂದ ಹಣ ಬರುತ್ತೆ ಅಂತ ಹೇಳ್ಬೋದು. ಸೊ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಿಮ್ಮ ಒಂದು ವಿವರಗಳು ಎಲ್ಲ ಸರಿಯಾಗಿ ಅಪ್ಡೇಟ್ ಆಗಿರುತ್ತೆ. ಸೊ ಅದರಿಂದಾಗಿ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣ ಜಮಾ ಮಾಡ್ತಾರೆ ಅಂತ ಹೇಳ್ಬೋದು. ಆದ್ರೆ ಯಾವಾಗ ಜಮಾ ಆಗುತ್ತೆ ಅಂತ ಹೇಳಿದ್ರೆ ಸೊ ನೀವು ಒಂದು 2-3 ದಿನಗಳ ಕಾಲ ವೇಟ್ನ ಮಾಡಬೇಕಾಗಿರುತ್ತೆ ಅಥವಾ ಕಾಯಬೇಕಾಗಿರುತ್ತೆ. ಅಷ್ಟರಲ್ಲಿ ನಿಮಗೆ ಬರ ಪರಿಹಾರದ ಕಡೆಯಿಂದ ಅಥವಾ ಕೇಂದ್ರ ಸರ್ಕಾರದ ಕಡೆಯಿಂದ ಮೇ 6ರಂದು ಬಿಡುಗಡೆ ಮಾಡಿರುವಂಥ ಬರ ಪರಿಹಾರ ನಿಮಗೆ ಡೈರೆಕ್ಟ್ ಆಗಿ DBT ಮೂಲಕ ಹಣವನ್ನು ವರ್ಗಾವಣೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.